Friends, welcome to Shrutiloka. ನಾನಿವತ್ತು ಮತ್ತೊಂದು ಹೊಸ blouse blouse ಡಿಸೈನೊಂದಿಗೆ ಬಂದಿದ್ದೀನಿ. ನೋಡಿ, ಇಷ್ಟು ತುಂಬ ಚೆನ್ನಾಗಿ ಗ್ರ್ಯಾಂಡ್ ಆಗಿದೆ ಅಂತ. ಇದು ಬಂದುಬಿಟ್ಟು ಮದುವೆಗೆ ಅಥವಾ ಬ್ರೈಡಲ್ಲಿಗೆ ಅಥವಾ ಬೇರೆ ಯಾವುದಾದ್ರೂ ಗ್ರ್ಯಾಂಡ್ ಸ್ಯಾರಿಗಳಿದ್ದರೆ ಅದಕ್ಕೂ ಕೂಡ ತುಂಬಾ ಮ್ಯಾಚ್ ಮಾಡ್ಕೊಳ್ಬಹುದು. ನಮ್ಮದು ಸೀರೆದೇ ಬ್ಲೌಸ್ ಆಗಬೇಕಂತೂ ಏನೂ ಇಲ್ಲ. ನೋಡಿ, ಇದು ಮೀಶೋದಲ್ಲಿ ತರಿಸ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಗ್ರ್ಯಾಂಡ್ ಹೆವಿ ವರ್ಕ್ ಇದೆ ಅಂತಲೇ ಕರಿಬೋದು. ತುಂಬಾ ಚೆನ್ನಾಗಿದೆ ಮಾತ್ರ. ಬರೀ ಎರಡು ನೂರ ಎಂಬತ್ತು ರೂಪಾಯಿಗೆ ಏನು ಬರುತ್ತೆ ಅಲ್ವಾ? ನಾನು ಇದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿರೋದ್ರಿಂದ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೀವು ಯಾವುದಾದ್ರೂ ಸೀರೆಗೆ ಬ್ಲೌಸ್ ಇಲ್ಲ ಅಥವಾ ಹೊಲ್ಸೋಕ್ಕೇ ಇವಾಗ ಐನೂರು ರೂಪಾಯಿ ಕೊಟ್ಟು ಹೊಲಿಸ್ಬೇಕಾಗತ್ತೆ. ಅದರಿಂದ ಈ ಈ ರೀತಿಯಾಗಿ ಬ್ಲೌಸ್ ತರಿಸೋ ಬದಲು ತುಂಬಾ ಚೆನ್ನಾಗಿ ಆನ್ಲೈನಲ್ಲೇ ನಾವು ತರಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಮಾತ್ರ. ನಾವೇ ನಮ್ಮ ಅಳತೆ ಕೊಟ್ಟು ಸ್ಟಿಚ್ ಮಾಡಿಸಿದ್ದೀವೇನೋ ಅನ್ನೋಷ್ಟು ತುಂಬಾ ಕಂಫರ್ಟಬಲ್ ಆಗಿತ್ತು. ಇದರಲ್ಲಿ ಅಳತೆಗಳು ಕೂಡ ಇರುತ್ತೆ, ಅದು ಚಾರ್ಟ್ ವೈಸ್ ಕೊಟ್ಟಿದ್ದಾರೆ. ನಾನಿಲ್ಲಿ ಎಕ್ಸೆಲ್ನ ಆರ್ಡರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ. ಹ್ಯಾಂಗಿಂಗ್ಸ್ ಜೊತೆಗೆ ಅವರು ಮಾಡಿದ್ದಾರೆ. ಒಳಗಡೆ ಕಪ್ ಕೂಡ ಕೊಟ್ಟಿದ್ದಾರೆ. ನಾವು ಬೇಕಿದ್ದರೆ ಇಟ್ಕೋಬೋದು, ಬೇಡ ಅಂದರೆ ಸ್ಟಿಚ್ ಹಾಕಿದ್ದಾರೆ, ಕಿತ್ತಿ ಎಸಿನೂ ಬಹುದು. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಏನು ಆರಿ ಮಗ್ಗಮ್ ವರ್ಕ್ ಬರುತ್ತಲ್ವ, ಆ ರೀತಿಯಾಗಿಯೇ ಮಾಡಿಸಿರೋ ಥರನೇ ಇದೆ. ತುಂಬಾ ಚೆನ್ನಾಗಿದೆ. ಹಿಂದೆಗಡೆ ರೌಂಡು ತುಂಬಾ ಚೆನ್ನಾಗಿತ್ತೆ. ಹಾಗೂ ಸ್ಲೀವ್ಸಿಂದು ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ, ಯಾವುದೇ ರೀತಿಯಾಗಿ ಇರಿಟೇಷನ್ ಆಗೋದಿಲ್ಲ. ತುಂಬಾ ಸಾಫ್ಟ್ ಫ್ಯಾಬ್ರಿಕ್ ಅಂತಲೇ ಹೇಳ್ಬೋದು. ಇದು ನಮಗೆ ಅನುಗುಣವಾಗಿ ಎಷ್ಟು ಅಳತೆ ಬೇಕೋ ಅಷ್ಟಕ್ಕೆ ನಾವಿಲ್ಲಿ ಒಳಗಡೆ ಮಡಿಸಿ ಕೂಡ ಹಾಕೋಬೋದು, ಇಲ್ಲ ಅಥವಾ ಇದಕ್ಕೆ ನಾವು ಹುಕ್ಕನ್ನು ಕೂಡ ಸೇರಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ ಹಾಗೂ ಕಂಫರ್ಟಬಲ್ ಆಗಿ ನಮಗೆ ಕೂರಿಸುತ್ತೆ. ಒಳಗಡೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಬಟ್ಟೆನೇ ಜಾಸ್ತಿನೇ ಬಿಟ್ಟಿರ್ತಾರೆ. ನಮಗೆ ಏನು ಅಳತೆ ಬೇಕೋ ಆ ಅಳತೆನ ನಾವು ಸ್ಟಿಚ್ ಮಾಡಿಸ್ಕೊಂಡು ಉಟ್ಕೊಂಡ್ರೆ ಆಯಿತು. ನೋಡಿ, ಒಳಗಡೆ ಪೀಕೋ ಥರ ಓರ್ಲ್ಯಾಕ್ ಸತೆ ಹಾಕಿದ್ದಾರೆ. ಯಾವುದೇ ರೀತಿಯಾಗಿ ಎಳೆಗಳು ಈ ರೀತಿಯಾಗಿ ಬಿಚ್ಚೋದಿಲ್ಲ. ತುಂಬಾ ಚೆನ್ನಾಗಿದೆ. ನೀವು ಕೆಳಗಡೆ ನಾನು ಲಿಂಕ್ ಕೊಟ್ಟಿರ್ತೀನಿ, ನಿಮಗೂ ಬೇಕು ಅಂತಂದರೆ ಈ ರೀತಿ ಬ್ಲೌಸ್ನ ತರಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಸೀರೆನ ವಿಯರ್ ಮಾಡ್ಕೊಳ್ಬಹುದು. ತುಂಬಾ ಹೆವಿ ಲುಕ್ ಕೊಡುತ್ತೆ. ನಾನು ಲಾಸ್ಟಲ್ಲಿ ಈ ಪಿಕ್ಕನ್ನ ಹಾಕಿದ್ದೀನಿ, ವಿಯರ್ ಮಾಡಿರೋ ಪಿಕ್ ಹಾಕಿದ್ದೀನಿ, ನೀವು ಬೇಕಾದರೆ ನೋಡ್ಕೊಳ್ಬಹುದು. ನೋಡಿ, ಇಷ್ಟು ಚೆನ್ನಾಗಿ ಲುಕ್ ಕೊಡುತ್ತೆ ಅಂತ. ಇದು ಆ್ಯಕ್ಚುಲಿ ಎಂಗೇಜ್ಮೆಂಟ್ ಫೋಟೋ ಅಂತಲೇ ಕರಿಬೋದು. ಅವರು ಬ್ರೈಡಲ್ ಆಗಿರೋದ್ರಿಂದ ಇದನ್ನು ವಿಯರ್ ಮಾಡಿದರು. Thank you so much.